ಏನಿದು?
ಟೀಚರ್, ವಿದ್ಯುತ್ ಉತ್ಪಾದಿಸುವ ಫ್ಯಾನ್.
ಫ್ಯಾನಾ? ಅದು?
ಪಂಜರದ ಗಿಣಿ.
ಇದೇನು?
ನಮಸ್ತೆ ಟೀಚರ್.
ನಮಸ್ತೆ. ಏನಿದು?
ಭೂಮಿಯ
ಭೂಮಿಯ ಕೇಂದ್ರೀಯ
ಗುರುತ್ವಾಕರ್ಷಣೆ. ಭೂಮಿಯ
ಕೇಂದ್ರೀಯ
ಗುರುತ್ವಾಕರ್ಷಣೆ.
ಅಂದ್ರೆ ದಿಕ್ಕುಗಳು ತೋರ್ಸೋದು.
ಅಲ್ಲ ರೀ, ಅದು ಇದ್ರ ಮೇಲೆ ಇದು ಬ್ಯಾಲೆನ್ಸ್.
ಹಾ.
ಇದು ರಾಕೆಟ್.
ರಾಕೆಟ್ ರೀ ಇದು.
ಇದೇನ್ ಪ್ರಯೋಗ?
ಇದು ರೀ ಇನೋ ಹಾಕ್ಬೇಕ್ರಿ.
ಹಾ.
ಕೋಲ್ಗೇಟ್ ಹಾಕ್ಬೇಕ್ರಿ.
ಹಾ.
ಮಲಮ್ ಹಾಕ್ಬ, ಇದು ಇನೋ ಶಾಂಪೂ ಹಾಕ್ಬೇಕ್ರಿ. ಹಾಕಿದ್ಮ್ಯಾಗ್ರಿ ಇದು ಬುರ್ಗ ಬರ್ತೈತ್ರಿ.
ಇದು ರೀ ಸಾಬೂನ್ ಮತ್ರಿ ಅರ್ಶಿನ ತಗೊಂಡ್ ಬಟ್ಟಿ ಹಾಕ್ಬೇಕ್ರಿ.
ಹ್ಮ್.
ಬಟ್ಟಿ
ಬಿಳಿ ಬಟ್ಟಿ ರೀ ಅದು ಹಚ್ಚಿದ್ಗಳೇ ರೆಡ್.
ರೆಡ್ ಆಗ್ತದ್ರಿ.
ರೆಡ್ ಆಗುತ್ತೆ.
ಮಂತ್ರವಾದಿಗಳು ರೀ ಹಿಂಗೆ ಮಾಡ್ಗಸಿನ್ ಜನರಿಗೆ ಮೂಢನಂಬಿಕೆದಾಗ ಹೇಳಕತ್ತಾರಿ. ಜನರು ಮೂಢನಂಬಿಕೆದಾಗ ಬದುಕಕತ್ತಾರ.
ಇನ್ನೊಂದು ಸುಣ್ಣ ಮತ್ತು ಅರಿಶಿಣ ಹಾಕಿದ್ರು ರೆಡ್ ಆಗ್ತದ ಅದನ್ನ ಎರಡು.
ಇದು ರೀ ಹೃದಯದಾಗಿರುವ ಒಂದು ಭಾಗ ರೀ.
ಹ್ಮ್ ಹ್ಮ್
ಅದು ಹೃದಯದಾಗ ಹಾರ್ಟ್ ಒಬ್ಬ ಹಾರ್ಟ್ ಅಟ್ಯಾಕ್ ಆಗಿರ್ತದಲ್ರಿ.
ಹ್ಮ್.
ಅವಾಗ ಅಪಧಮನಿ ಮತ್ತು ಅಪಧಮನಿ ಅಂತ ಇರ್ತಾವಲ್ರಿ. ಯಾವ್ದು ಒಂದ್ ರಕ್ತ ಹೋಗ್ತಿರ್ತದ್ರಿ, ಒಂದ್ ರಕ್ತ ಬರ್ತಿರ್ತದ್ರಿ.
ಹ್ಮ್.
ಅವಾಗ ಒಂದ್ ಕಡೆ ಬ್ಲಾಕ್ ಆದಾಗ್ರಿ ರಕ್ತ ಒಂದೇ ಕಡೆ ಚಲಿಸ್ತದ್ರಿ.
ನಮಸ್ತೆ ನಶ್ರಾ ಅವ್ರೇ, ಹೇಳ್ರಿ.
ಶುಭಾಶಯಗಳು.
ನನ್ ಮಗಳು
ಮಗಳ.
ಎರಡನೇ ನಂಬರ್. ಏನಿದು?
ಸೌರ
ಸೌರ ಮಂಡಲದ ಬಗ್ಗೆ ಮಾಹಿತಿ ಕೊಡ್ತೀವಿ.
ಹಾ, ಹೇಳ್ರಿ ಸ್ವಲ್ಪ ಮಾಹಿತಿ.
ಮಾಹಿತಿ ಹೇಳ.
ಇದು ಸೂರ್ಯ ರೀ.
ಹಾ.
ಸೂರ್ಯನ ಸುತ್ತ ಗ್ರಹಗಳು ಸುತ್ತುತ್ತಾವ್ರಿ.
ಹಾ.
ಹ್ಮ್.
ಇದ್ರಾಗ ನಾವು ಭೂಮಿದಾಗ ವಾಸಿಸುತ್ತೀವ್ರಿ. ಇದು ಮೂರನೇ ಸ್ಥಾನ ರೀ.
ಹ್ಮ್.
ಇವು ಅಷ್ಟು ಗ್ರಹಗಳ ಹೆಸರಂದ್ರೆ, ಇದು ಒಂದನೇ ಬುಧ ಗ್ರಹ ರೀ, ಎರಡನೇ ಶುಕ್ರ ಗ್ರಹ ರೀ, ಮೂರನೇ ಭೂಮಿ ರೀ, ನಾಲ್ಕನೇ ಮಂಗಳ ಗ್ರಹ ರೀ, ಐದನೇದು ಗುರು ಗ್ರಹ ರೀ, ಆರನೇದು ಶನಿ ಗ್ರಹ ರೀ, ಏಳನೇದು ಯುರೇನಸ್ ಗ್ರಹ ರೀ, ಎಂಟನೇದು ನೆಪ್ಚೂನ್ ಗ್ರಹ ರೀ. ಬಣ್ಣಗಳು ಅಂದ್ರೆ ಒಂದನೇ ಬುಧ ಗ್ರಹದ ಬಣ್ಣ ಕಪ್ಪು ಬಣ್ಣ, ಶುಕ್ರ ಗ್ರಹದ ಬಣ್ಣ ಕೇಸರಿ ಬಣ್ಣ, ಮಂಗಳ ಗ್ರಹದ ಬಣ್ಣ ಕೆಂಪು ಬಣ್ಣ, ಶನಿ ಗ್ರಹ ಗುರು ಗ್ರಹದ ಬಣ್ಣ ನೀಲಿ ಬಣ್ಣ, ಶನಿ ಗ್ರಹದ ಬಣ್ಣ ಹಳದಿ ಬಣ್ಣ, ಯುರೇನಸ್ ಗ್ರಹದ ಬಣ್ಣ ನೇರಳೆ ಬಣ್ಣ, ನೆಪ್ಚೂನ್ ಗ್ರಹದ ಬಣ್ಣ ನೀಲಿ ಬಣ್ಣ.
ಕೆಂಪು.
ಇವೆಲ್ಲ
Very good.
Very good.
ಸೂರ್ಯನ ಸುತ್ತ ಸುತ್ತುತ್ತವೆ.
ಇದು ಸ್ಥಿರವಾಗಿ ನಿಲ್ತದ್ರಿ, ಇವೆಲ್ಲ ಸುತ್ತುತ್ತಾವ್ರಿ. ಆದ್ರೆ ನಾವ್ ನೋಡಿದಾಗ ನಮ್ ಸ್ಲೋ ಸುತ್ತದಂಗ ಕಾಣ್ತದ.
ಹ್ಮ್. ಭೂಮಿ.
ಇದು ಒಂದು ಸೂರ್ಯನ ಸಮೀಪ ಇರೋ ಗ್ರಹ ಅಂದ್ರೆ ಬುಧ ಗ್ರಹ ರೀ, ದೂರ ಇರೋ ಗ್ರಹ ನೆಪ್ಚೂನ್ ಗ್ರಹ.
ಈ ಸೂರ್ಯನ ಕುಟುಂಬದಾಗ ಎಲ್ಲರ್ಕಿನ್ನ ದೊಡ್ಡ ಗ್ರಹ ಅಂದ್ರೆ ಗುರು ಗ್ರಹ ರೀ. ಚಿಕ್ಕ ಗ್ರಹ ಅಂದ್ರೆ ಬುಧ ಗ್ರಹ ರೀ.
ಹ್ಮ್. ಹ್ಮ್.
ಸೂರ್ಯನ್ಗಿಂತ ಪ್ರಕಾಶಮಾನ, ಸೂರ್ಯನ್ ಬಿಟ್ರೆ ಪ್ರಕಾಶಮಾನ ಗ್ರಹ ಅಂದ್ರೆ ಬುಧ ಗ್ರಹ.
ನಾವ್ ಮುಂಜಾನೆ ನೋಡಿದಾಗ ಅದೇ ಶುಕ್ರ.
Thank you.
ಗ್ರಹದ ಬಗ್ಗೆ ಪರಿಚಯ.